ಮಾರ್ನಿಂಗ್ ಮಲ್ಲಣ್ಣ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ MP Mudali. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಮಾರ್ನಿಂಗ್ ಮಲ್ಲಣ್ಣ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ಬೀದರ್ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಪೌರಾಡಳಿತ ಸಚಿವರಾದ ರಹೀಂ ಖಾನ್ ಅವರಿಗೆ ಸಂಬಂಧಪಟ್ಟಿರುವಂತ ಒಂದು ಬ್ರೇಕಿಂಗ್ ಸುದ್ದಿ ಬರ್ತಾ ಇದೆ. ಬನ್ನಿ, ಆ ಸುದ್ದಿಗಳತ್ತ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಕೇವಲ ರಹೀಂ ಖಾನ್ ಅವರು ಬಳ್ಳಾರಿ ಜಿಲ್ಲೆಗೆ ಸ್ವತಂತ್ರೋತ್ಸವದ ಧ್ವಜಾರೋಹಣಕ್ಕೆ ಮಾತ್ರ ಸೀಮಿತವಾಗಿದ್ದಾರೆ ಎನ್ನುವ ಆದೇಶವನ್ನ ನಿಮಗೆ ನಾವಿಲ್ಲಿ ತಲುಪಿಸ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಕಾಂಗ್ರೆಸ್ನ ಬಳ್ಳಾರಿ ಸ್ಥಳೀಯರ ಒಂದು ವಿರೋಧದ ಮಧ್ಯೆ ಉಸ್ತುವಾರಿ ಸಚಿವರು ಕೂಡ ಇಲ್ಲಿ ರಹೀಂ ಖಾನ್ ಅವರನ್ನ ಬದಲಾವಣೆ ಮಾಡಲಾಗಿದೆ ಎನ್ನುವಂತ ಮಾತು ಕೂಡ ನಿಮ್ಮಲ್ಲಿ ನಾವು ಕೇಳಿಸ್ತಾ ಇದ್ದೀವಿ. ಒಟ್ಟಾರೆ ಹೇಳಬೇಕಾದ್ರೆ ಬಳ್ಳಾರಿ ಹಾಗೂ ಹಾಸನ ಜಿಲ್ಲೆಯ ಉಸ್ತುವಾರಿ ಸಂಬಂಧ ಗೊಂದಲ ಕಡೆಗೂ ಪರಿಹಾರವಾಗಿದ್ದು, ರಹೀಂ ಖಾನ್ ಅವರನ್ನು ಕೇವಲ ಬಳ್ಳಾರಿ ಜಿಲ್ಲೆಗೆ ಸ್ವಾತಂತ್ರ್ಯೋತ್ಸವದ ನಿಮಿತ್ತದ ಅಂಗವಾಗಿ ಉಸ್ತುವಾರಿ ಸಚಿವನಾಗಿ ಮಾತ್ರ ಮಾಡಲಾಗಿದೆ ಎನ್ನುವಂತ ಉಸ್ತುವಾರಿ ಆದೇಶವನ್ನ ರದ್ದುಪಡಿಸಲಾಗಿದೆ ಎಂಬತಕ್ಕಂಥ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಇಲ್ಲಿ ನಾವು ಕೊಡ್ತಾ ಇದ್ದೇವೆ. ಯಾಕಂದ್ರೆ ಗುರುವಾರವಷ್ಟೇ ನಿನ್ನೆ ಹಾಸನಕ್ಕೆ ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ, ಬಳ್ಳಾರಿಗೆ ಪೌರಾಡಳಿತ ಸಚಿವ ರಹೀಂ ಖಾನ್ ಅವರ ಹೆಸರು ಕೂಡ ಆದೇಶ ಹೊರಡಿಸಲಾಗಿತ್ತು. ಆದರೆ ಉಸ್ತುವಾರಿಗಳಾಗಿ ನೇಮಕ ಮಾಡಿದ್ದು ಶುಕ್ರವಾರ ಆದೇಶವನ್ನ ವಾಪಸ್ ಪಡೆಯಲಾಗಿದೆ. ಯಾಕಂದ್ರೆ ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕೃಷ್ಣ ಬೈರೇಗೌಡ ಅವರು ಯಥಾಪ್ರತಿಯಾಗಿ ಮುಂದುವರಿಯಲಿದ್ದಾರೆ. ಆದರೆ ಬಳ್ಳಾರಿ ಜಿಲ್ಲೆಗೆ ಮಾತ್ರ ರಹೀಂ ಖಾನ್ ಅವರು ಉಸ್ತುವಾರಿ ಸಚಿವರಲ್ಲ, ಅವರು ಕೇವಲ ಧ್ವಜಾರೋಹಣಕ್ಕೆ ಮಾತ್ರ ಸೀಮಿತ ಸಚಿವರಾಗಿದ್ದಾರೆ ಎನ್ನುವಂತ ಮಾತು ಕೂಡ ಇಲ್ಲಿ ನಿಮಗೆ ನಾವು ಹೇಳಲೇಬೇಕಾಗಿದೆ. ಯಾಕಂದ್ರೆ ಈ ಗೊಂದಲಕ್ಕೆ ಕಾರಣ ಅಂಶಗಳು ಕುತೂಹಲಕಾರಿಯಾಗಿದ್ದು, ಹಲವಾರು ಕುತೂಹಲಕಾರಿಯಾಗಿರುವಂತಹ ಅಂಶಗಳನ್ನು ಕೂಡ ಇಲ್ಲಿ ಬೆಳಕಿಗೆ ಬಂದಿದ್ದಾವೆ. ಇದರ ಹಿಂದೆ ಹಾಸನ ಜಿಲ್ಲೆಗೆ ಹಿಂದಿನ ಉಸ್ತುವಾರಿಯಾಗಿದ್ದ ಸಚಿವ KN Rajanna ಹಾಗೂ ಶಾಸಕ ಶಿವಲಿಂಗೇಗೌಡರ ನಡುವಿನ ಜಟಾಪಟಿಯೇ ಇದಕ್ಕೊಂದು ಪ್ರಮುಖ ಕಾರಣವಾಗಿತ್ತು ಅನ್ನೋದನ್ನ ಇಲ್ಲಿ ಗಮನ ಹರಿಸಬೇಕಾಗಿದೆ. ಒಟ್ಟಾರೆ ಹೇಳಬೇಕಾದ್ರೆ ಒಕ್ಕಲಿಗರ ಪ್ರಾಬಲ್ಯದಲ್ಲಿ KN Rajanna ಅವರು ಒಂದಿಷ್ಟು ಕೆಲಸ ಮಾಡ್ತಾ ಇದ್ರು. ಅದನ್ನ ಅಲ್ಲಿ ಯಾರಿಗೂ ಸಮರ್ಪಕವಾಗಿ ಮಾಡ್ಲಿಕ್ಕೆ ಆಗದಿಲ್ಲದ ಕಾರಣಕ್ಕಾಗಿ ಅಲ್ಲಿ ಒಕ್ಕಲಿಗರಿಗೆ ಸಂಬಂಧಪಟ್ಟಿರುವಂತಹ ಕೃಷ್ಣ ಬೈರೇಗೌಡರನ್ನ ಅಲ್ಲಿ ಸರ್ಕಾರ ನೇಮಕ ಮಾಡಿದೆ ಎನ್ನುವಂತ ಮಾತು ಕೂಡ ಇಲ್ಲಿ ಹೇಳಲೇಬೇಕಾಗಿದೆ. ಇದರಿಂದಾಗಿ ಮತ್ತು ಈ ಒಂದು ಬಳ್ಳಾರಿ ಜಿಲ್ಲೆಗೆ ಜಮೀರ್ ಅಹಮದ್ ಖಾನ್ ಅವರು ಮತ್ತು ವಿಜಯಪುರ ಜಿಲ್ಲೆಗೆ, ಸಾರಿ, ವಿಜಯನಗರ ಹಾಗೂ ಬಳ್ಳಾರಿಗೆ ಜಮೀರ್ ಅಹಮದ್ ಖಾನ್ ಉಸ್ತುವಾರಿ ಸಚಿವರಾಗಿದ್ದರು. ಅದರಲ್ಲಿ ಕೇವಲ ಸೀಮಿತ ಅಂತಂದ್ರೆ ಮತ್ತೆ ಈ ಉಸ್ತುವಾರಿ ಸಚಿವರ ಬದಲಾಗಿ ರಹೀಂ ಖಾನ್ ಅವರನ್ನ ಕೇವಲ ಧ್ವಜಾರೋಹಣಕ್ಕೆ ಮಾತ್ರ ಸೀಮಿತಗೊಳಿಸಲಾಗಿದೆ ಅನ್ನುವಂತ ಮಾತು ಕೂಡ ಇಲ್ಲಿ ಕೇಳಿ ಬರಲಾಗ್ತಾ ಇದೆ. ಒಟ್ಟಾರೆಯಾಗಿ ರಹೀಂ ಖಾನ್ ಕಿಂತಲೂ ಇನ್ನೂ ಹೆಚ್ಚಿನ ಜನಪ್ರಿಯತೆ ಹೊಂದಿರತಕ್ಕಂತ ಜಮೀರ್ ಅಹಮದ್ ಖಾನೆ ನಮ್ಮನ್ನ ಉಸ್ತುವಾರಿ ಸಚಿವನಾಗಿ ಇರಲಿ ಅನ್ನುವಂತ ಮಾತನ್ನ ಬಳ್ಳಾರಿಯ ಕಾಂಗ್ರೆಸ್ಗಳನ್ನ ವಿರೋಧ ವ್ಯಕ್ತಪಡಿಸಿದ ಕಾರಣದಿಂದಾಗಿ ರಹೀಂ ಖಾನ್ ಅವರನ್ನ ಉಸ್ತುವಾರಿ ಸಚಿವನ್ನ ರದ್ದುಪಡಿಸಲಾಗಿದೆ ಎನ್ನುವಂತ ಮಾತು ಕೂಡ ಇಲ್ಲಿ ಕೇಳಿ ಬರಲಾಗ್ತಾ ಇದೆ. ಒಟ್ಟಾರೆಯಾಗಿ ಈ ಒಂದು ಬಳ್ಳಾರಿ ಉಸ್ತುವಾರಿ ಸಚಿವರಾಗಿ ಬರೋದು ಪಥ್ಯವಾಗಿರಲಿಲ್ಲ. ಹಾಗಾಗಿ ಏಕೆಂದ್ರೆ ಈ ಹಿಂದೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ವಹಿಸಿಕೊಂಡಿರುವಂತಹ ಸಚಿವ ನಾಗೇಂದ್ರ ಅವರ ಸಂಪುಟಕ್ಕೆ ವಾಪಸ್ ಸೇರಿಸುವವರಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಜಮೀರ್ ಅಹಮದ್ ಖಾನ್ ನೇಮಕ ಮಾಡಲಾಗಿತ್ತು. ಆದರೆ ಯಾವುದೇ ಕಾರಣಕ್ಕೂ ಬಿ ನಾಗೇಂದ್ರ ಅವರಿಗೆ ಸಂಪುಟಕ್ಕೆ ಸೇರಿಸಿಕೊಳ್ಳದ ಕಾರಣದಿಂದಾಗಿ ಅದನ್ನ ಯಥಾಪಥಿಯಾಗಿ ಇಲ್ಲಿ ಜಮೀರ್ ಅಹಮದ್ ಖಾನ್ ಉಸ್ತುವಾರಿ ಸಚಿವನಾಗಿ ಮಾಡಿ ಎನ್ನುವಂತಹ ಬಳ್ಳಾರಿಯ ಕಾಂಗ್ರೆಸ್ ನಾಯಕರು ಅಸಮಾಧಾನ ಮಧ್ಯೆ ರಹೀಂ ಖಾನ್ ಅವರ ಉಸ್ತುವಾರಿಯನ್ನ ಮಾತ್ರ ಕೇವಲ ಧ್ವಜಾರೋಹಣಕ್ಕೆ ಮಾತ್ರ ಸೀಮಿತಗೊಳಿಸಲಾಗಿದೆ. ಹೀಗಾಗಿ ಇವರನ್ನ ರಹೀಂ ಖಾನ್ ಅವರನ್ನ ಮತ್ತು ಯಾವುದೇ ರೀತಿಯಲ್ಲಿ ಉಸ್ತುವಾರಿ ಕೊಡ್ಲಿಕ್ಕಾಗ್ಲಿಲ್ಲ. ಎಲ್ಲ ಒಂದ್ ಕಡೆಯಿಂದ ರಹೀಂ ಖಾನ್ ಅವರಿಗೆ ಒಂದಿಷ್ಟು ಬಹಳಷ್ಟು ಖುಷಿ ತಂದಿರ್ತಕ್ಕಂಥ ವಿಚಾರ ಏನಪ್ಪಾ ಅಂದ್ರೆ, ಬಳ್ಳಾರಿ ಜಿಲ್ಲೆಗೆ ಉಸ್ತುವಾರಿ ಸಚಿವನಾಗಿದ್ದರೆ ಬಹಳಷ್ಟು ರೀತಿಗಳನ್ನ ಅಭಿವೃದ್ಧಿ ಕಾಣಬಹುದು, ಅಭಿವೃದ್ಧಿ ಮಾಡಬಹುದು. ಈ ಒಂದು ಚಿನ್ನದ ಗಣಿಯಂತೆ ನಾವು ಹೇಳ್ಕೊಂಡಿರಂತ ಆ ಒಂದು ಜಾಗದಲ್ಲಿ ಹೇಗೆಲ್ಲ ನಾನು ಓಡಾಡಬೇಕು ಅಂತ ಕನಸು ಕಂಡುಕೊಂಡಂತ ರಹೀಂ ಖಾನ್ ಅವರ ಕನಸು ಒಂಚೂರು ನುಚ್ಚು ನೂರಾಗಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಯಾಕಂದ್ರೆ ರಹೀಂ ಖಾನ್ ಕಿಂತಲೂ ಜಮೀರ್ ಅಹಮದ್ ಖಾನೆ ಬೇಕು ಅನ್ನೋಂಥ ಮಟ್ಟಕ್ಕೆ ಅಲ್ಲಿನ ಕಾಂಗ್ರೆಸ್ ಅವರು ಮುಂದೆ ಬಂದಿದ್ದಾರೆ. ಹಾಗಾಗಿ ಕೂಡಲೇ ಸಿದ್ದರಾಮಯ್ಯನವರು ಮತ್ತೆ ಆ ಆದೇಶವನ್ನ ರದ್ದುಪಡಿಸಿ ರಹೀಂ ಖಾನ್ ಅವರು ಕೇವಲ ಇಲ್ಲಿ ಮಾತ್ರ ಬಳ್ಳಾರಿಗೆ ಧ್ವಜಾರೋಹಣಕ್ಕೆ ಮಾತ್ರ ಸೀಮಿತಗೊಳಿಸಿ ಆದೇಶ ಹೊರಡಿಸಿದ್ದಾರೆ. ಒಟ್ಟಾರೆಯಾಗಿ ಒಂದಿಷ್ಟು ರಹೀಂ ಖಾನ್ ಅವರಿಗೆ ಈ ಒಂದು ವಿಚಾರದಲ್ಲಿ ಒಂದಿಷ್ಟು ತಣ್ಣನೆ ನೀರು ಮೈಮೇಲೆ ಹಾಕದಂಗೆ ಆಗಿದೆ ಅನ್ನುವಂತ ಮಾತು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಏನೆಲ್ಲ ಆಗುತ್ತೋ ಏನೆಲ್ಲ ಇಲ್ಲೋ ಅನ್ನೋದನ್ನ ನಾವು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಈ ಧ್ವಜಾರೋಹಣದ ನಿಮಿತ್ತದ ಉಸ್ತುವಾರಿ ಸಚಿವರಾಗಿ ಹೋಗ್ತಕ್ಕಂಥ ರಹೀಂ ಖಾನ್ ಅವರು ಅಲ್ಲಿರ್ತಕ್ಕಂಥ ಆ ಒಂದು ಜಿಲ್ಲೆಗೆ ಸಂಬಂಧಪಟ್ಟಿರುವಂತಹ ವಿಚಾರಗಳನ್ನ ಯಾವ ರೀತಿಯಾಗಿ ಸಮರ್ಪಕವಾಗಿ ಹೇಳ್ತಾರೋ ಅಥವಾ ಇಲ್ಲವೋ, ಅಥವಾ ಎಲ್ಲ ಒಂದ್ ಕಡೆ ಮತ್ತೆ ಕನ್ನಡ ಸ್ಪಷ್ಟವಾಗಿ ಬರಲಾರದ ಕಾರಣಕ್ಕಾಗಿ ಅಲ್ಲಿ ಏನಾದ್ರು ಗೊಂದಲ ಮಾಡ್ಕೊಳ್ತಾರೋ, ಮುಂದುವರೆದ ಅಂತ ಒಂದು ಬಳ್ಳಾರಿ ಅಂತ ಗಣಿನಾಡಿನಲ್ಲಿ ಇಲ್ಲಿ ರಹೀಂ ಖಾನ್ ಅವರಿಗೆ ಕೊಟ್ರೆ ಹೇಗೆಲ್ಲ ನಿಭಾಯಿಸಲಿಕ್ಕೆ ಸಾಧ್ಯನಾ ಅಂತಕ್ಕಂಥ ವಿಚಾರ ಕೂಡ ಒಂದಿಷ್ಟು ಇಲ್ಲಿ ಸಿದ್ದರಾಮಯ್ಯ ಅವರ ಒಂದು ಇದಕ್ಕೆ ಬಂದಿರೋ ಕಾರಣಕ್ಕಾಗಿ ಇದನ್ನ ರದ್ದುಪಡಿಸಿ ಕೇವಲ ಸ್ವಾತಂತ್ರ್ಯೋತ್ಸವದ ನಿಮಿತ್ತದ ಅಂಗವಾಗಿ ಈ ಒಂದು ಧ್ವಜಾರೋಹಣಕ್ಕೆ ಮಾತ್ರ ಸೀಮಿತಗೊಳಿಸಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ರಹೀಂ ಖಾನ್ ಅವರಿಗೆ ಎಲ್ಲ ಒಂದ್ ಕಡೆಯಿಂದ ಒಂದು ಭಾಗ್ಯ ತೆರೆದಿತ್ತು, ಆದರೆ ಆ ಒಂದು ಭಾಗ್ಯ ಮತ್ತೆ ಮುಚ್ಕೊಳ್ತಾ ಇದೆ. ಯಾಕಂದ್ರೆ ಅಲ್ಲಿ ಸ್ಪಷ್ಟತೆ ಕನ್ನಡ ಬರಲಾರದ ಕಾರಣಕ್ಕೋ ಅಥವಾ ಅವರಲ್ಲಿರ್ತಕ್ಕಂಥ ಹಿಡಿತ ಸರಿಯಾಗಿಲ್ಲದ ಕಾರಣಕ್ಕೋ ಎಂಬುದನ್ನ ಇಲ್ಲಿ ಗಮನ ಹರಿಸಬೇಕಾಗಿದೆ. ಬಂಧುಗಳೇ, ತಾವೆಲ್ಲ ಈ ಸುದ್ದಿ ಏನ್ ನೋಡ್ತಾ ಇದ್ರು ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಖುದ್ದಾಗಿ ನಮ್ಮ ವಾಟ್ಸ್ಆಪ್ ನಂಬರ್ಗೆ ಕಳುಹಿಸಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮೆಲ್ಲರ ಸಹಾಯ ಇರಲಿ ಅನ್ನೋದೇ ಈ ಒಂದು ನಮ್ಮ ಪ್ರಮುಖ ಮನವಿಯಾಗಿರ್ತದೆ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಜೊತೆ ಜೊತೆಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ತಮ್ಮ ಸಲಹೆಗಳನ್ನ ನೀಡಿ ಅನ್ನುವಂಥ ಮೂಲಕ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಾ ಇದೀವಿ. ಯಾರೆಲ್ಲ ಸುದ್ದಿ ನೋಡ್ತೀರೋ ಅವರೆಲ್ಲ ಮತ್ತೊಮ್ಮೆ ರಕ್ಷಾಬಂಧನ ಹಬ್ಬದ ಶುಭಾಶಯಗಳು ತಿಳಿಸ್ತಾ ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ನಾನು ನಿಮ್ಮ MP ಮುದಾ.